ಪ್ರಬಂಧ ಸ್ವಚ್ಛ ಭಾರತ ಅಭಿಯಾನ. ಪೀಠಿಕೆ. ಪರಿಶುದ್ಧ ಹೃದಯದಲ್ಲಿ ದೇವರು ನೆಲೆಸುವನು ಎಂದು ಎಲ್ಲಾ ಧರ್ಮಗಳು ಸಾರಿ ಹೇಳುತ್ತವೆ. ಹೃದಯ ಮನಸ್ಸುಗಳು ಶುದ್ಧವಾದಂತೆ ದೇಹ ಮತ್ತು ಪರಿಸರ ಶುದ್ಧವಾಗಿರಬೇಕು. ಸ್ವಚ್ಛತೆಯು ವ್ಯಕ್ತಿ, ಮನೆ, ರಸ್ತೆ, ಊರು, ನಾಡು, ದೇಶ ಹೀಗೆ ಹಂತ ಹಂತವಾಗಿ ಅನುಷ್ಠಾನಗೊಳ್ಳಬೇಕು. ಸ್ವಚ್ಛತೆ ಕಾರ್ಯಕ್ರಮ ಸಾರ್ವಜನಿಕರಿಂದ ಜನಾಂದೋಲನದಂತೆ ಆಚರಣೆಯಾದಾಗ ಅದು ಸ್ವಚ್ಛತಾ ಅಭಿಯಾನ. ವಿಷಯ ನಿರೂಪಣೆ. ಭಾರತದಲ್ಲಿ ಅರಸ ಕಾಲದಿಂದಲೂ ಸ್ವಚ್ಛತೆಗೆ ಆದ್ಯತೆ ನೀಡುವುದು ಕಂಡುಬರುತ್ತದೆ. ಜನಸಂಖ್ಯೆ ಹೆಚ್ಚಿದಂತೆ ಮಾಲಿನ್ಯ ಹೆಚ್ಚುತ್ತಾ ಅದೊಂದು ಕಳಂಕವಾಗುತ್ತಾ ಬಂದಿತು. ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದೊಂದಿಗೆ ಸ್ವಚ್ಛತೆಯ ಜಾಗೃತಿ ಮೂಡಿಸಿದರು. ಸ್ವತಃ ಹರಿಜನ ಕೇರಿಗಳ ರಸ್ತೆಯ ಕಸ ಗುಡಿಸಿ ಮಾದರಿಯಾದರು. ಸ್ವತಂತ್ರ ಭಾರತದ ಸರ್ಕಾರಗಳು ಸ್ವಚ್ಛತೆಗಾಗಿ ಸಾಕಷ್ಟು ಯೋಜನೆಗಳನ್ನು ತಂದರು. ಎರಡ್ ಸಾವಿರದ ಹದಿನಾಲ್ಕು ಅಕ್ಟೋಬರ್ ಎರಡರಂದು ಸ್ವಚ್ಛ ಭಾರತ ಅಭಿಯಾನ ಮಹಾ ಜಾಗೃತಿಯನ್ನು ಉಂಟು ಮಾಡಿತು. ಭಾರತದ ಪ್ರಧಾನಿಯವರು ರಾಜ್ಘಾಟ್ ರಸ್ತೆಯಲ್ಲಿ ಕಸ ಗುಡಿಸುವುದರ ಮೂಲಕ ಇದಕ್ಕೆ ಚಾಲನೆ ನೀಡಿದರು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಈ ಯೋಜನೆ ಜಾರಿಗೊಂಡಿತು. ಎರಡ್ ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಎರಡಕ್ಕೆ ಗಾಂಧೀಜಿಯವರ ನೂರ ಐವತ್ತನೆಯ ಜನ್ಮದಿನ ಸಂದರ್ಭದಲ್ಲಿ ಸ್ವಚ್ಛ ಭಾರತವನ್ನು ಗಾಂಧೀಜಿಯವರಿಗೆ ಕೊಡುಗೆಯಾಗಿ ನೀಡುವ ಗುರಿ ಹೊಂದಿದೆ. ಬಯಲು ಶೌಚಾಲಯ ಮುಕ್ತ ಭಾರತಕ್ಕಾಗಿ ಕೋಟ್ಯಂತರ ಶೌಚಾಲಯ ನಿರ್ಮಾಣ ಮಾಡಲಾಗುತ್ತಿದೆ. ತ್ಯಾಜ್ಯ ನಿರ್ವಹಣೆಗೆ ಕ್ರಮ ಕೈಗೊಳ್ಳಲಾಗುತ್ತಿದೆ. ತ್ಯಾಜ್ಯ ವಸ್ತುಗಳ ಪುನರ್ಬಳಕೆಗೆ ಆದ್ಯತೆ ನೀಡಲಾಗುತ್ತಿದೆ. ಕೊಳಗೇರಿಗಳನ್ನು ನವೀಕರಣಗೊಳಿಸಲಾಗುತ್ತಿದೆ. ರಸ್ತೆ, ಊರು, ಪಟ್ಟಣ, ಪ್ರಾರ್ಥನಾ ಸ್ಥಳ, ಶಾಲೆ, ಕಾರ್ಖಾನೆ ಹೀಗೆ ಎಲ್ಲಾ ಪ್ರದೇಶಗಳು ನಿರ್ಮಲಗೊಳ್ಳಬೇಕಿದೆ. ಸರ್ಕಾರದ ಜೊತೆಯಲ್ಲಿ ಸಾರ್ವಜನಿಕರು ಪಾಲ್ಗೊಂಡಾಗ ಯೋಜನೆಯು ನಿಶ್ಚಿತ ಗುರಿಯನ್ನು ತಲುಪುತ್ತದೆ. ಯುವಕರು ಮತ್ತು ವಿದ್ಯಾರ್ಥಿಗಳು ಸ್ವಚ್ಛ ಭಾರತ ಅಭಿಯಾನದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಬಹುದಾಗಿದೆ. ಮೊದಲು ಶುಚಿತ್ವ ಹೊಂದಿರಬೇಕು. ಮನೆಯ ಪರಿಸರ ಶುಚಿಯಾಗಿಸಬೇಕು. ಶಾಲಾ ಕಾಲೇಜುಗಳ ಕೊಠಡಿ, ಗ್ರಂಥಾಲಯ, ಪ್ರಯೋಗಾಲಯ, ನೀರಿನ ಪ್ರದೇಶ, ಆಟದ ಮೈದಾನ, ಕೈತೋಟಗಳನ್ನು ಸ್ವಚ್ಛ ಮಾಡುತ್ತಿರಬೇಕು. ತಾವು ಶೌಚಾಲಯ ಬಳಸಿದಾಗ ಮತ್ತೊಬ್ಬರು ಬಳಸಲು ಯೋಗ್ಯವಾಗಿರುವಂತೆ ನೋಡಿಕೊಳ್ಳಬೇಕು. ಸ್ವಚ್ಛತೆಯ ಸ್ಪರ್ಧೆಗಳಲ್ಲಿ ಮತ್ತು ಜಾಗೃತಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬೇಕು. ಉಪಸಂಹಾರ. ಸ್ವಚ್ಛತೆ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ. ಸ್ವಚ್ಛತೆಯ ಆಂದೋಲನದಿಂದ ಜನರ ಆರೋಗ್ಯ ಉತ್ತಮವಾಗುವುದರ ಜೊತೆಗೆ ದೇಶದ ಸೌಂದರ್ಯ ಹೆಚ್ಚುವುದು, ಪ್ರವಾಸೋದ್ಯಮ ಉತ್ತಮವಾಗುವುದು, ವಿಶ್ವ ಮಟ್ಟದಲ್ಲಿ ಭಾರತದ ಗೌರವ ಹೆಚ್ಚಾಗುವುದು. ಗಾಂಧೀಜಿಯವರು ಕಂಡ ಸ್ವಚ್ಛ ಭಾರತ ಕನಸನ್ನು ನನಸಾಗುವುದು ಎಲ್ಲ ಭಾರತೀಯರ ಜವಾಬ್ದಾರಿಯಾಗಿದೆ. ವಾರದಲ್ಲಿ ಕನಿಷ್ಠ ಎರಡು ಗಂಟೆ ಸ್ವಚ್ಛತೆಗೆ ಮೀಸಲಿಡೋಣ.